ಒಂದು ಆ, ಪಾರಂಪರೆಯಿಂದ ಬಂದಿರ್ಬೋದು, ಆದರೆ ಅವರ ಕೊಡುಗೆ ಸಮಸ್ತ ಒಂದು ಇಲ್ಲಿ ಮೈಸೂರು ಸಂಸ್ಥಾನ ಇರ್ಬೋದು, ಅಂಬೇಡ್ಕರ್ ಅವರ ದೃಷ್ಟಿಯಲ್ಲಿ ಸಮಸ್ತ ಭಾರತೀಯರಿಗೆ ಲಾಭ ಆಗಿರುವಂಥ ಕೆಲಸ ಮಾಡಿದರು. ಭಾರತ ಅಂತ ದೇಶದಲ್ಲಿ ಎತ್ತ ಒಂದು ವೈವಿಧ್ಯತೆ ಇದೆ. ಇಲ್ಲಿ ನಾವು ಅಶೋಕಪುರಮಿಂದ ಈ ಕಡೆ ನಾವು ಒಂದು ದಾಟ್ಬಿಟ್ಟು ಇಲ್ಲಿ ಲಕ್ಷ್ಮೀಪುರಂಗೆ ಹೋದ್ರೆ, ಅಲ್ಲಿಂದ ಹೋಗ್ಬಿಟ್ಟು ಇಟ್ಕೆಗೋಡ್ಗೆ ಹೋದ್ರೆ ಇಲ್ಲೇ ಒಂದು ಅಷ್ಟೊಂದು ವೈವಿಧ್ಯತೆ ಇದೆ. ಇಡೀ ಭಾರತದಲ್ಲಿ ಇರುವಂಥದ್ದು ವೈವಿಧ್ಯತೆ ಎಲ್ಲೂ ಇಲ್ಲ. ಆ ವೈವಿಧ್ಯತೆಯನ್ನು ಕಾಪಾಡುವ ದೃಷ್ಟಿಯಲ್ಲಿ, ನಮ್ಮಲ್ಲಿರುವಂಥ ಸಾವಿರಾರು ಸಮಸ್ಯೆಗಳನ್ನು ಬಗೆಹರಿಸುವ ದೃಷ್ಟಿಯಲ್ಲಿ ಒಂದು ಕಾನೂನು ಚೌಕಟ್ಟಿನಲ್ಲಿ ಸಂವಿಧಾನ ರಚನೆ ಮಾಡೋದು ಎಷ್ಟು ಒಂದು ಕಷ್ಟದ ಕೆಲಸ ಅಂತ ನಾವೇ ಯೋಚನೆ ಮಾಡಬೇಕಾಗುತ್ತೆ. ಅದನ್ನ ಒಂದು ಒಳ್ಳೆ ಸಂವಿಧಾನ, ಬರೀ ಒಂದು ಒಳ್ಳೆ ಸಂವಿಧಾನ ಅಲ್ಲ, ನಿಜಕ್ಕೂ ಇವತ್ತು ಭಾರತ ಎಪ್ಪತ್ತೈದು ವರ್ಷ ದಾಟಿ, ಸ್ವಾತಂತ್ರ್ಯ ಆಗಿ ಎಪ್ಪತ್ತೈದು ವರ್ಷ ದಾಟಿ ಈ ಒಂದು ನೂರು ವರ್ಷಕ್ಕೆ ನಾವು ಪ್ರಾರಂಭ ಆಗ್ತಾ ಇದೀವಿ. ಒಗ್ಗಟ್ಟಾಗಿ ಒಂದ್ ದೇಶ ಆಗಿ ನಾವು ಮುಂದುವರಿತಾ ಇದ್ರೆ ಆ ಒಂದು ಕಾನೂನು ಚೌಕಟ್ಟು ರೂಪಿಸಿರುವಂತದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ನ ನಾವು ಸ್ಮರಣೆ ಮಾಡಬೇಕಾಗಿದೆ ಸದಾ. ಅಂತ ಒಂದು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಸಂವಿಧಾನ ನಮ್ಗೆಲ್ಲರಿಗೂ ಒಂದು ಮೂಲಭೂತ ಹಕ್ಕುಗಳು ಕೊಟ್ಟಿದ್ದೇವೆ. ಹಿಂದೆ ರಾಜರ ಕಾಲದಲ್ಲಿ ಒಳ್ಳೆ ರಾಜರು ಇದ್ರೆ ನಮಗೆ ಮೂಲಭೂತ ಹಕ್ಕುಗಳು ಸ್ವಾಭಾವಿಕವಾಗಿ ಬರ್ತಾ ಇತ್ತು, ಇಲ್ಲದೆ ಇದ್ರೆ ಅದು ಕಿತ್ಕೊಂಡು ಹೋಗ್ತಾ ಇತ್ತು. ಆದ್ರೆ ಈಗಿನ ಕಾಲದಲ್ಲಿ ಆಳ್ವಿಕೆಯಲ್ಲಿ ಇರುವಂತದ್ದು ಒಳ್ಳೆಯವರು ಇರ್ಬೋದು, ಕೆಟ್ಟದವ್ರು ಇರ್ಬೋದು, ಮೂಲಭೂತ ಹಕ್ಕುಗಳು ನಮ್ಗೆ ಆ ಚೌಕಟ್ಟಿನಲ್ಲಿ ನಮ್ಗೆಲ್ಲರಿಗೂ ಲಭ್ಯವಿದೆ. ಆ ಕೀರ್ತಿನೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಸಲ್ಲಬೇಕಾಗಿದೆ. ಅವರ ಜೀವನ ಮತ್ತೆ ಅವ್ರ ಕೆಲಸಗಳು, ಅವ್ರ ರಚನೆ ಮಾಡಿರ್ತಕ್ಕಂಥ ವರ್ಕ್ಸ್ ಏನ್ ಹೇಳಿದೆ, Doctor B R Ambedkar compilation works ಅಂತ ಏನು ಪುಸ್ತಕ ಇದೆ, ಅದು ಪ್ರತಿಯೊಬ್ಬರು ಓದ್ಬೇಕಾಗಿದೆ. ನಿಮ್ಗೆ ಅವರ ಆಲೋಚನೆ ಇರ್ಬೋದು, ಸೈದ್ಧಾಂತಿಕವಾಗಿ ಏನೋ ವ್ಯತ್ಯಾಸಗಳು ಇರ್ಬೋದು, ಆದ್ರೂ ಸಹ ಅವರ ಜೀವನದಲ್ಲಿ ಮಾಡಿರುವ ಪರಿಶ್ರಮ ಮತ್ತು ನಂತರ ಅವ್ರು ಸಾಧಿಸಿರೋದು ಎಲ್ಲನೂ ಕೂಡ, ಮತ್ತೆ ಅವರ ದೃಷ್ಟಿಯಲ್ಲಿ ಏನು ಈ ಸಂವಿಧಾನ ರೂಪಿಸಿದರೆ ಅದು ಯಾವ ರೀತಿ ಯಾವ ಮಾರ್ಗದಲ್ಲಿ ಯಾವ ಆ ಒಂದು ಹಂತಕ್ಕೆ ಬಂದಿದೆ ಅಂತ ನೀವು ಯೋಚನೆ ಮಾಡ್ಬೇಕಾಗಿದ್ರೆ ಅದನ್ನ ನೀವೆಲ್ಲರೂ ಓದ್ಬೇಕಾಗಿದೆ. ಒಂದೇ ಅಲ್ಲ, ಒಂದು ಆರ್ಥಿಕ ಅಂದ್ರೆ ಫೈನಾನ್ಷಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದಿರುವಂತದ್ದು. ಅಂದ್ರೆ ಮೊದಲನೇ ಅವರು ವರ್ಚಸ್ ಎಲ್ಲ ತೋರಿಸಿದ್ದು ಒಂದು ಇಕನಾಮಿಕ್ಸ್ ಪೇಪರ್ ಇಂದ. ಅವರು ಏನು ಜಾನ್ ಮೇನಾರ್ಡ್ ಕೀನ್ಸ್ ತರ ಇದು ಆರ್ಥಿಕ ವ್ಯವಸ್ಥೆ ಬಗ್ಗೆ ಅವರು ತಮ್ಮ ಪಿ ಎಚ್ ಡಿ ಅಲ್ಲಿ ಬರ್ದಿದ್ದು. ನಿಜಕ್ಕೆ ಆ ಮೂಲ ಆಸಕ್ತಿ ಇದ್ದಿದ್ದು ಆರ್ಥಿಕ ಒಂದು ವ್ಯವಸ್ಥೆಯಲ್ಲಿ ಪರಿವರ್ತನೆ ತರಲಿಕ್ಕೆ, ಆರ್ಥಿಕ ವ್ಯವಸ್ಥೆ ರೂಪಿಸಲಿಕ್ಕೆ. ಆದರೂ ಸಹ ಇಡೀ ಭಾರತಕ್ಕೆ ಒಂದು ಕಾನೂನು ಚೌಕಟ್ಟು, ಒಂದು ಬದುಕಲಿಕ್ಕೆ, ಭಾರತದಲ್ಲಿ ನ್ಯಾಯಯುತವಾಗಿ ಸಮಾನವಾಗಿ ಬದುಕಲಿಕ್ಕೆ ಒಂದು ಚೌಕಟ್ಟನ್ನು ಕೊಟ್ಟಿದ್ದಾರೆ. ಸದಾ ಅವರನ್ನು ಕೂಡ ಸ್ಮರಿಸುತ್ತಾ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕೂಡ ಈ ವೇದಿಕೆ ಮೂಲಕ ಸ್ಮರಿಸುತ್ತಾ, ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು. ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರ, ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಮತ್ತೆ ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರುತ್ತೆ. ನಮ್ಮ ಚಟುವಟಿಕೆಗಳಲ್ಲೂ ಕೂಡ ನೀವು ಕೈ ಜೋಡಿಸ್ಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತಾ, ಮತ್ತೆ ashokapuram ಅಂತ ನಾನೇನು ನಮ್ಮ ಸಂಬಂಧದ ಬಗ್ಗೆ ಏನು ಹೇಳಬೇಕಾಗಿಲ್ಲ, ನಿಮ್ಮೆಲ್ಲರಿಗೂ ಆ ಇತಿಹಾಸ ಗೊತ್ತಿದೆ. ಆ ಅರಮನೆ ಸುಟ್ಟೋಗಿರೋ ಸಮಯದಲ್ಲಿ ನಿರಂತರವಾಗಿ ಮೂರು ದಿವಸ ಅಲ್ಲಿ ಕೆರೆಯಿಂದ ನೀರು ತಗೊಂಡು ಬಂದು ಅರಮನೆಗೆ ಹಾಕಿ ಆ ಒಂದು ಅರಮನೆಯನ್ನು ಉಳಿಸಲಿಕ್ಕೆ, ಏನಂದ್ರೆ ಸುಡ್ದಿಲ್ದಿರುವಂಥದ್ದು ಜಾಗ ಎಲ್ಲ ಉಳಿಸುವಂಥದ್ದು ಕಾರಣನೂ ಕೂಡ ನಮ್ಮ ಅಶೋಕಪುರಮನೆ. ಸೊ ಅದು ಒಂದು ಭಾವನಾತ್ಮಕ ಸಂಬಂಧ ಯಾವಾಗಲೂ ಇದ್ದೇ ಇರುತ್ತೆ. ಆ ಒಂದು ದೃಷ್ಟಿಯಲ್ಲಿ ಒಂದು ಸಂಬಂಧ ಇದ್ರೆ ಅದು ಭವಿಷ್ಯಕ್ಕೂ ಕೂಡ ಒಳ್ಳೆ ಒಳ್ಳೆ ಒಂದು ಚೌಕಟ್ಟು ಅಥವಾ ಒಂದು ಒಳ್ಳೆ ಕೆಲಸಕ್ಕಾಗಿ ಅದನ್ನು ಬಳಸಬೇಕಾಗಿದೆ. ಈ ಒಳ್ಳೆ ಶ್ರೇಷ್ಠ ಭಾರತ, ವಿಕಸಿತ ಭಾರತಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸ್ಕೊಂಡು ಮುಂದುವರಿಯೋಣ ಅಂತ ಹೇಳ್ತಾ, ನಾನು ವೇದಿಕೆಯಲ್ಲಿರುವಂಥದ್ದು ಎಲ್ಲ ಗಣ್ಯರಿಗೆ, ಇಲ್ಲಿ ಮುಂಭಾಗದಲ್ಲಿರುವಂಥದ್ದು ಎಲ್ಲ ನಮ್ಮ ಅಶೋಕಪುರಮಿನ ನಿವಾಸಿಗಳಿಗೆ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು. ಆಯ್ತಾ, ತಾಯಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ.